ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. KG news India ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಈ ಕಾರ್ಯಕ್ರಮ ಕೇಂದ್ರ ಬಿಂದು ನಿವೃತ್ತಿ ಸನ್ಮಾನ ಸಮಾರಂಭ. ಸನ್ಮಾನವನ್ನು ಸ್ವೀಕರಿಸಲ್ಪಡುತ್ತಿರುವ ನಮ್ಮ ಅಂಗನವಾಡಿ ಕಾರ್ಯಕರ್ತಯ್ಯ ಒಂದು ಸಣ್ಣ ಕಿರು ಪರಿಚಯವನ್ನು ನಿಮ್ಮೆಲ್ಲರ ಎದುರಿಗೆ ಪ್ರಸ್ತುತಪಡಿಸುತ್ತೇನೆ. ಶ್ರೀಮತಿ ನೇತ್ರಾವತಿ ಜಿ ಬರ್ತನಹಳ್ಳಿ ಇವರ ಜನನ 20/6/1965ರಂದು ಸೊರಬ ತಾಲೂಕಿನ ಜಡೆ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಗಣಪತಿ ಹಾಗೂ ತಾಯಿ ನಾಗಮ್ಮ ರವರು ಒಟ್ಟು ಆರು ಮಕ್ಕಳು, ಮೂರನೇ ಪುತ್ರಿಯಾಗಿ ಜನಿಸಿದರು.
ಎಲ್ಲರಿಗೂ ನಮಸ್ಕಾರಗಳು.
ಇವರ ಪ್ರಾಥಮಿಕ ಶಿಕ್ಷಣ ಮಳಗಿ ಸರ್ಕಾರಿ ಶಾಲೆಯಲ್ಲಿ ಹೈಸ್ಕೂಲನ್ನು ಮತ್ತು ಹುಬ್ಬಳ್ಳಿ ಗರ್ಲ್ಸ್ ಹೈಸ್ಕೂಲನ್ನು 1983ರಲ್ಲಿ ಎಸ್ಎಸ್ಎಲ್ಸಿ ಮುಗಿಸಿದರು.
ನನ್ನ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ನಾನು ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಈಗ ವೇದಿಕೆ ಮೇಲೆ ನಿಂತು ನಂಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ರಿಟೈರ್ಡ್ ಅನ್ನೋದು ತುಂಬಾ ದುಃಖಕರವಾದ ಸಂಗತಿಯಾಗಿದೆ.
ನಂತರ ಮುಂದೆ ನರ್ಸ್ ಕೋರ್ಸ್ ಆಯ್ಕೆಯಾದರು.
ನಾನು 1984ರಲ್ಲಿ ಇಲ್ಲಿ ಅಂಗನವಾಡಿಗೆ ಬಂದಾಗ ಏನು ಹೊಸ ಜಾಗ, ಹೊಸ ಜನ ಎಲ್ಲ ಹೇಗಿರ್ತಾರೆ ಏನೋ ಅನ್ಕೊಂಡಿದ್ದೆ.
ಹಣದ ಸಮಸ್ಯೆಯಿಂದ ಅದನ್ನು ಕೈಬಿಟ್ಟು ಟಿಸಿಎಚ್ ಮಾಡಲು 2000 ಹಣದ ಸಮಸ್ಯೆಯಿಂದ ಅದನ್ನು ಕೈಬಿಟ್ಟರು.
ಆದ್ರೆ ಇಲ್ಲೆಲ್ಲ ಗ್ರಾಮಸ್ಥರು ನನಗೊಂದು ಮಗಳ ತರ ಪ್ರೀತಿಯನ್ನು ತೋರಿಸಿದ್ರು.
ಅಂದಿನ ಆ ಜೀವನ ತುಂಬಾ ಕಡು ಬಡತನದಿಂದ ಕಾಡುತ್ತಿತ್ತು. ಮುಂದಿನ ಜೀವನ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ಚಿಂತರಾದಾಗ ಮಳಗಿ ಗ್ರಾಮ ಪಂಚಾಯಿತಿಯಲ್ಲಿ ಅಂಗನವಾಡಿಯಲ್ಲಿ ಹುದ್ದೆ ಖಾಲಿ ಇದೆ ಎಂದು ಪಂಚಾಯಿತಿಯ ಕ್ಲರ್ಕ್ ಅವರ ತಂದೆಗೆ ತಿಳಿಸಿದರು.
ಆ ಪ್ರೀತಿಯನ್ನು ಮರೆಯಲು ನಂಗೆ ಮರೀಲಿಕ್ಕೆ ಆಗ್ತಾನೆ ಇಲ್ಲ. ಯಾಕಂತಂದ್ರೆ ನನ್ಗೆ ಎಷ್ಟೋ ನನ್ಗೆ ಇದು ಇದ್ರು ನನ್ನ ಮಕ್ಕಳ ಜೊತೆ ಬಂದಾಗ ಆ ಮಕ್ಕಳ ಚುಟುಕು ಮಾತುಗಳು ಹಾಗೂ ಅವರ ನಗು ಮುಖಗಳನ್ನು ನೋಡಿ ನಾನು ದಿನ ಕಳೆದಿದ್ದೆ ನನ್ಗೆ ಗೊತ್ತಾಗ್ಲಿಲ್ಲ.
ಅರ್ಜಿ ಹಾಕಲಾಯಿತು. ದೇವರ ದಯದಿಂದ 1/3/1984 ಪ್ರಥಮವಾಗಿ ಭೂತೇಶ್ವರ ದೇವಸ್ಥಾನದ ಬಾಲವಾಡಿ ಪ್ರಾರಂಭವಾಯಿತು.
ಈ 40 ವರ್ಷ ಹೇಗ್ ಕಳೀತಂತ ನಂಗೆ ಗೊತ್ತಾಗ್ಲಿಲ್ಲ. ಎಲ್ಲ ಈ ನಾವು ಒಂದ್ ಏನೇ ಒಂದ್ ಕಾರ್ಯಕ್ರಮ ಮಾಡ್ಬೇಕಂತ ಅಂತಂದ್ರೆ ಊರನ್ನ ಸಹಕಾರ ತುಂಬಾ ಇತ್ತು.
ಆಗಿನ ಮೊದಲ ಸ್ಯಾಲರಿ 1984ರಿಂದ 120 ರೂ ಆಗಿತ್ತು.
ನಾ ಏನೇ ಹೇಳಿದ್ರು ಮಾಡೋಣ್ರಿ ಅಂತ ಹೇಳ್ಕೊಂಡು ಎಲ್ಲ ಒಪ್ತಾ ಇದ್ರು. ನಾನು 41 ವರ್ಷ ಸೇವೆ ಸಲ್ಲಿಸಲಿಕ್ಕೆ ಈ ಗ್ರಾಮಸ್ಥರ ಸಹಕಾರ ಮುಖ್ಯವಾಗಿದ್ದು.
ಇದರಲ್ಲಿ ಜೀವನ ಸಾಗಿಸುತ್ತಾ ದಿನಾಂಕ 23/5/1987ರಲ್ಲಿ ರಾಮಮೂರ್ತಿ ಸುಣಗಾರ್ ಇವರೊಂದಿಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು.
ಆದ್ರೆ ನಮ್ಮ ಊರಿಗೆ ಒಂದು ನಂಗೆ ಮೆಟ್ರಿಕ್ ಅಂಗನವಾಡಿ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಅದು ನಮ್ಮ ಸಿಡಿಪೋರ್ ಮೇಡಮ್ ನಂಗೆ ನೆರವೇರಿಸ್ಕೊಡ್ಬೇಕು ಅಂತ ನಾ ಕೇಳ್ಕೊಂತೇನೆ.
ಇವರಿಗೆ ಒಟ್ಟು ಎರಡು ಮಕ್ಕಳು, ಅಶ್ವಿನಿ ಮತ್ತು ಅಕ್ಷತಾ.
ನಾನು ಯಾವುದೇ ಒಂದು ದೊಡ್ಡ ಅಂಗನವಾಡಿಯನ್ನು ಮಾಡ್ಬೇಕಂತ ನಂಗೆ ಬಹಳ ಆಸೆ ಇತ್ತು.
ಇವರ ಮಕ್ಕಳಿಗೆ ಯಾವುದೇ ಕುಂದುಕೊರತೆ ಬರದಂತೆ ತಂದೆ ತಾಯಿಯಾಗಿ ಉತ್ತಮ ಶಿಕ್ಷಣ ನೀಡಿ ಅವರ ಜೀವನದ ಉಜ್ವಲಕ್ಕೆ ಶ್ರಮಿಸುತ್ತಿದ್ದರು.
ಆದ್ರೆ ಎಷ್ಟ್ ಸಲ ಕೇಳಿದ್ರು ಇಲ್ಲಿ ಬಂದಾಗ ಈ ಟೀಚರ್ಗಳು ಇದು ಬಿಲ್ಡಿಂಗ್ ಚೆನ್ನಾಗೈತಿ, ಇವಾಗ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಾನು ಹೇಳಿದ್ರು.
ಹಾಗೆಯೇ ಅಂಗನವಾಡಿ ಕಾರ್ಯಕರ್ತರಾದ ಯೂನಿಯನ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ.
ಇನ್ ಮುಂದಾದ್ರೂ ನಾವು ಅಂಗನವಾಡಿ ಒಂದ್ ಅಂಗನವಾಡಿ ಕೊಡ್ಬೇಕಂತ ಅವ್ರಲ್ಲಿ ಬೇಡ್ಕೊಂತೇನೆ.
ಹೀಗೆ ಒಟ್ಟು 41 ವರ್ಷ 8 ತಿಂಗಳು ಕಾಲ ಅಂಗನವಾಡಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿ ಶ್ರಮ, ಭಕ್ತಿ, ಸಹನಾಮಯ, ಕರುಣಾಮೂರ್ತಿ, ಸರಳ ವ್ಯಕ್ತಿತ್ವ, ನಾಯಕತ್ವವಾಗಿ, ಚಾತುರ್ಯರಾಗಿ, ದೊಡ್ಡವರಲ್ಲಿ ದೊಡ್ಡವರಾಗಿ, ಚಿಕ್ಕವರಲ್ಲಿ ಚಿಕ್ಕವರಾಗಿ, ಹಸಿದವರಿಗೆ ಊಟ ಬಡಿಸಿ, ಅತಿಥಿ ಸತ್ಕಾರವನ್ನು, ತಿಳುವಳಿಕೆಯ ಜ್ಞಾನವನ್ನು ನೀಡಿ, ಶಿಶುವಿನಿಂದ ಗರ್ಭಿಣಿ, ಬಾಣಂತಿ, ಮಕ್ಕಳು ಇವರಿಗೆ ಇಲಾಖೆಯ ಸೇವೆಗಳ ಸೌಲಭ್ಯವನ್ನು ಒದಗಿಸುತ್ತಾ ಊರಿನ ಮನೆಯ ಮಗಳಾಗಿ ಗ್ರಾಮ ಜನರಿಗೆ ಅಕ್ಕವರೆಂದು ಎಲ್ಲರ ಮನದಲ್ಲಿದ್ದಾರೆ.
ನಾನ್ ಎಲ್ಲೇ ಹೋದ್ರು ನಮ್ಮ ಹೈಮೂರು ಗ್ರಾಮದ ಮುದ್ದು ಮಕ್ಕಳು ಜನರ ಸೇವೆ, ಪ್ರೀತಿ, ವಿಶ್ವಾಸನ ನಾನು ಮರೆಯಲು ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ನಾನು ಮುಂದೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾ ಈ ಒಂದು ಅವಧಿಯಲ್ಲಿ ಏನಾದ್ರೂ ಒಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಊರಿನ ಜನರ ಪ್ರೀತಿ ವಿಶ್ವಾಸದ ಬಗ್ಗೆ ಹಾಡಿ ಹೇಳಿದ ಟೀಚರ್ ಅವರಿಗೆ ಧನ್ಯವಾದಗಳು. ಈ ವೇದಿಕೆಯಲ್ಲಿ ಆಸೀನರಾದ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿದ್ದಾರೆ ಸುಗಂಧ ಕಾಳೆಬೈಲು ಅವರು.
ಶ್ರೀಮತಿಯು ಮುಂದಿನ ಜೀವನ ಮತ್ತು ನಿವೃತ್ತಿ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರಲಿ ಎಂದು ಮತ್ತು ಆರೋಗ್ಯಮಯವಾಗಿರಬೇಕು
ನಂತರ ಸನ್ಮಾನ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ಮಹಿಳಾ ಮತ್ತು ಮಕ್ಕಳ ಮೇಲ್ವಿಚಾರಕರಾದಂತಹ ಜಯಶ್ರೀ ಅನ್ವಾಯಿ ಇವರಿಗೂ ಕೂಡ ನಮ್ಮ
ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ ಹಾಗೂ ಊರ ನಾಗರಿಕರು ಮತ್ತು ಹಿರಿಯರು ಪ್ರಾರ್ಥಿಸಿದರು. ಕಾರ್ಯಕ್ರಮ ನಿರೂಪಣೆಯನ್ನು ಶೈಲಾ ಬೀರಪ್ಪ ಮಂತಿಗಿ, ಅಂಗನವಾಡಿ ಕಾರ್ಯಕರ್ತರು. ಸ್ವಾಗತ ಸುಮಂಗಲ ಎಸ್ ಬಾವಿ, ಆಶಾ ಕಾರ್ಯಕರ್ತರು. ಸನ್ಮಾನಿತರ ಕಿರು ಪರಿಚಯ ಸುಮಂಗಲ ಸಹಿನಾಥ ಬಾವಿ, ಆಶಾ ಕಾರ್ಯಕರ್ತರು. ವಂದನಾರ್ಪಣೆ ಸುಗಂಧ ಮಾರುತಿ ಕಾಳೆಬೈಲು. ಅಧ್ಯಕ್ಷರು ಅಂಕಿತಾ ಗಣಪತಿ ಹರಗನಹಳ್ಳಿ, ಅಂಗನವಾಡಿ ಸಲಹಾ ಸಮಿತಿ ಸದಸ್ಯರು. ಉದ್ಘಾಟಕರು ಹಾನಗಲ್ ಗ್ರಾಮ ಪಂಚಾಯಿತಿ ಸದಸ್ಯರು.
ಈ ಶಕ್ತಿ ಸಂಘದ ಮಹಿಳೆಯರು ಯಾರು ಹೋಗ್ಬಾರ್ದು. ಮುಂದಿನ ಗ್ರೂಪ್ನಿಂದ ನೇತ್ರಾವತಿ ಅವ್ರ ಜೊತೆಗೆ ಫೋಟೋ ತಗೊಂಡು ಹೋಗ್ಬೇಕು.
ಶ್ರೀಮತಿ ಕಮಲಕೋಟೆ ಸಬರ್, ಗ್ರಾಮ ಪಂಚಾಯಿತಿ ಸದಸ್ಯರು.
ಮುಖ್ಯ ಅತಿಥಿಗಳು ಸರ್ ಶೇಖ್, ನಿವೃತ್ತಿ ಆರೋಗ್ಯ ಇಲಾಖೆ, ರೂಪಾ ಅಂಗಡಿ, ಸಿಡಿಪಿಒ ಕೃಷ್ಣ ಭರತನಹಳ್ಳಿ ಸಂಬಂಧಿಕರು, ಸದಾಶಿವ ಚಲವಾದಿ ಹಿರಿಯ ಶಿಕ್ಷಕರು, ಗುರುನಾಥ್ ಪಾಟೀಲ್ ಊರ ಹಿರಿಯರು, ಭೂತೇಶ್ ಪೂಜಾರ್ ಎಸ್ಡಿಎಂಸಿ ಅಧ್ಯಕ್ಷರು, ಮಮತಾ ಕಾಳೆಬೈಲು, ಬೀರಪ್ಪ ಮಂತಗಿ, ಲಕ್ಷ್ಮಣ್ ಹಾನಗಲ್, ಕಮಲ ಕೋಡೇರಿ, ಅನ್ನಪೂರ್ಣ ಬಿ ಬಾವಿ, ಬಸವಂತಪ್ಪ ಶೃಂಗೇರಿ, ಶ್ರೀ ಶಕ್ತಿ ಮಹಿಳಾ ಸಂಘದ ಸದಸ್ಯರು ಮತ್ತು ಊರಿನ ಸಮಸ್ತ ನಾಗರಿಕರು, ಹರಗನಹಳ್ಳಿ, ಮಳಗಿ ಅಂಗನವಾಡಿ ಕಾರ್ಯಕರ್ತರು, ಸಹೋದರ ಸಹೋದರಿಯರು ಶ್ರೀಮತಿಯವರ ಕಿರು ಪರಿಚಯ ಮಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ಈಗ ನನ್ನ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ನಾ ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಈಗ ವೇದಿಕೆ ಮೇಲೆ ನಿಂತು ನನಗೆ ಮಾತಾಡ್ಲಿಕ್ಕೂ ಆಗ್ತಾ ಇಲ್ಲ. ಈಗ ಈ ರಿಟೈರ್ಡ್ ಅನ್ನೋದು ತುಂಬ ದುಃಖಕರವಾದ ಸಂಗತಿಯಾಗಿದೆ. ನಾನು 1984ರಲ್ಲಿ ಇಲ್ಲಿ ಅಂಗನವಾಡಿಗೆ ಬಂದಾಗ ಇದು ಹೊಸ ಜಾಗ, ಹೊಸ ಜನ ಎಲ್ಲ ಹೇಗಿರ್ತಾರೆ ಏನೋ ಅಂದ್ಕೊಂಡಿದ್ದೆ. ಆದರೆ ಈ ಎಲ್ಲ ಗ್ರಾಮಸ್ಥರು ನನಗೊಂದು ಮಗಳ ಥರ ಪ್ರೀತಿಯನ್ನು ತೋರಿಸಿದ್ರು. ನನಗೆ ಆ ಪ್ರೀತಿಯನ್ನು ಮರೆಯಲು ನಂಗೆ ಮರೀಲಿಕ್ಕೆ ಆಗ್ತಾನೇ ಇಲ್ಲ. ಯಾಕಂತಂದ್ರೆ ನನಗೆ ಎಷ್ಟೋ ನನ್ಗೆ ಇದು ಇದ್ರು ನನ್ನ ಮಕ್ಕಳ ಜೊತೆ ಬಂದಾಗ ಆ ಮಕ್ಕಳ ಚುಟುಕು ಮಾತುಗಳು ಹಾಗ ಅವರು ನಗುಮುಖಗಳನ್ನು ನೋಡಿ ನಾನು ದಿನ ಕಳೆದಿದ್ದೆ ನನ್ಗೆ ಗೊತ್ತಾಗ್ಲಿಲ್ಲ. ಈಗ 40 ವರ್ಷ ಹೇಗೆ ಕಳೀತಂತ ನಂಗೆ ಗೊತ್ತಾಗ್ಲಿಲ್ಲ. ಎಲ್ಲ ಈ ನಾವು ಒಂದು ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಅಂದ್ರೆ ಅದಕ್ಕೆ ಊರನ್ನರ ಸಹಕಾರ ತುಂಬಾ ಇತ್ತು. ನಾ ಏನೇ ಹೇಳಿದ್ರು ಮಾಡೋಣ್ರಿ ಅಂತ ಹೇಳ್ಕೊಂಡು ಎಲ್ಲ ಒಪ್ತಾ ಇದ್ರು. ನಾನು 41 ವರ್ಷ ಸೇವೆ ಸಲ್ಲಿಸೋದಕ್ಕೆ ಈ ಗ್ರಾಮಸ್ಥರ ಸಹಕಾರನೇ ಮುಖ್ಯವಾಗಿದ್ದು. ಆದ್ರೆ ನಮ್ಮ ಊರಿಗೆ ಒಂದು ನಂಗೆ ಹೆಟ್ರಿಕ್ ಅಂಗನವಾಡಿ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಅದು ನಮ್ಮ ಸಿಡಿಪೋರ್ ಮೇಡಮ್ ನಂಗೆ ನೆರವೇರಿಸ್ಕೊಡ್ಬೇಕು ಅಂತ ನಾ ಕೇಳ್ಕೊಂತೇನೆ. ನಾನು ಯಾವುದೇ ಒಂದು ದೊಡ್ಡ ಅಂಗನವಾಡಿಯನ್ನು ಮಾಡ್ಬೇಕಂತ ನಂಗೆ ಭಾಳ ಆಸೆ ಇತ್ತು. ಆದ್ರೆ ಎಷ್ಟು ಸಲ ಕೇಳಿದ್ರು ಇಲ್ಲಿ ಬಂದಾಗ ಇಂಜಿನಿಯರ್ಗಳು ಇದು ಬಿಲ್ಡಿಂಗ್ ಚೆನ್ನಾಗೈತಿ, ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಾನೆ ಹೇಳಿದ್ರು. ಇನ್ ಮುಂದಾದ್ರೂ ನಮ್ಮ ಹರಗನಹಳ್ಳಿಗೆ ಒಂದು ಅಂಗನವಾಡಿ ಕೊಡ್ಬೇಕಂತ ಅವ್ರಲ್ಲಿ ಬೇಡ್ಕೊಂತೇನೆ. ನಾನು ಎಲ್ಲೇ ಹೋದ್ರು ನಮ್ಮ ಹರಗನಹಳ್ಳಿ ಗ್ರಾಮದ ಮುದ್ದು ಮಕ್ಕಳು ಜನರ ಸೇವೆ, ಪ್ರೀತಿ, ವಿಶ್ವಾಸವನ್ನು ನಂಗೆ ಮರೆಯಲು ಸಾಧ್ಯವಿಲ್ಲ. ಸಾಧ್ಯವಿಲ್ಲ. ಇಷ್ಟೇ, ನಾನು ಮುಂದೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ನನ್ನ ಎರಡು ಮಾತುಗಳು ನಾ ಈ ಒಂದು ಅವಧಿಯಲ್ಲಿ ಏನಾದ್ರೂ ಒಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಊರಿನ ಜನರ ಪ್ರೀತಿ ವಿಶ್ವಾಸದ ಬಗ್ಗೆ ಹಾಡಿ ಹೊಗಳಿದ ಟೀಚರ್ ಅವರಿಗೆ ಧನ್ಯವಾದಗಳು. ಈ ವೇದಿಕೆಯಲ್ಲಿ ಆಸೀನರಾದ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿದ್ದಾರೆ ಸುಗಂಧ ಕಾಳೆಬೇಲಿಯವರು. ನಂತರ ಸನ್ಮಾನ ಮಾಡುವವರು ಮಾಡ್ಬೇಕಂತ ಕೇಳ್ಕೊಳ್ತೇನೆ.
ಮಹಿಳಾ ಮತ್ತು ಮಕ್ಕಳ ಮೇಲ್ವಿಚಾರಕರಾದಂತಹ ಜಯಶ್ರೀ ಅನ್ವಾಯಿ ಇವರಿಗೂ ಕೂಡ ನಮ್ಮ.
ಸರ್ ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ ಸರ್, ಸೆಕ್ಷನ್ ಮುಂದೆ ಬರ್ರಿ, ಬರ್ರಿ ಬರ್ರಿ, ಗುರುನಾಥ್ ನಿಂತ್ಕೊಳ್ಳಿ.
ಸ್ತ್ರೀ ಶಕ್ತಿ ಸಂಘದ ಮಹಿಳೆಯರು ಯಾರು ಹೋಗ್ಬಾರ್ದು, ನಿಮ್ ನಿಮ್ ಗ್ರೂಪಿಂದ ನೇತ್ರಾವತಿಯವ್ರ ಜೊತೆಗೆ ಫೋಟೋ ತಗೊಂಡು ಹೋಗ್ಬೇಕು.
ಅಲ್ಲೇ ಕೂತಿರ್ರಿ ಅವ್ರು. ಹೋಗ್ರಿ ಹೋಗ್ರಿ, ಆಮೇಲೆ ಮಾತಾಡ್ರಿ.
ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.